ಎಲ್ಲರಿಗೂ ನಮ್ಮ ಅಣ್ಣ ತಮ್ಮರಿಗೆ ಹ್ಯಾಪಿ ರಕ್ಷಾಬಂಧನ.
ಅವೇ ಇಲ್ಲಿ ಯಾರು ಅಣ್ತಂಬ್ರಿಲ್ ತೋ.
ಆ ಇಲ್ಲದಾರ. ಏ ನೀವು ಅಲ್ಲ, ಇಲ್ಲದಾರ. ಏ ಒಬ್ರ ಕೈ ಎತ್ರಿ. ಓ ಓ ಆ ಈ ಕಡೆಯವರು.
ಇದು ರಾಕಿ ಕಟ್ಟು ಮಂದಿ ಅಲ್ಲಿದ ಡೈರೆಕ್ಟ್ ಸೀದಾ.
ಏನದು ಏನದು? ಏ ಏನ್ ಬರಗಟ್ಟಿರೋ ನೀವು?
ಬರಗೆಟ್ಟಲ್ಲ ಅವ್ರು ಇದ್ದದ್ದು ಹೇಳತ್ತಾರ ಅವ್ರು.
ನನಗೆ ಯಾಕೋ ಹಂಗ ಅನ್ಸಾಕತೈತಿ.
ಡೈರೆಕ್ಟ್ ಎಷ್ಟು ಚಂದ ಬಾಯ್ಪಟ್ ಹಾಕಿರ ನಾ. ಏ
What is this ಕಸ್ಮ?
ನಿಂಗ್ ಗೊತ್ತಿಲ್ಲ?
ಗೊತ್ತಿಲ್ಲ.
ಹನ್ನೊಂದು ಅಮಾಸ್ಯೆ ಬದುಗುಣಿಕೀಗ ಕಬ್ಬಿನ ಪಡಾಕ್ ಬಾನಿ. ಕಬ್ ಕಬ್.
ಓ ಕಬ್ಬ,
ಹಾ,
ಕಬ್ಬದಾಗ.
ನಿನ್ನ ಅವನು ಕಬ್ಬಿನ ಸಿಕ್ಕಿ ಅಂದ್ರೆ ಮಬ್ಬ ಬರುತ್ತೆ ನಿನಗೆ.
ಹಾ ಸರ್.
ಗಜಮ ಅಂದರೇನು?
ಸರ, ಗಜ್ಮ ಅಂದ್ರೆ ಗಜ್ ಗಜ್ ಮಾಡುದ ಗಜ್ಮ ಎನ್ನುವರು.
ಹೇಳ್ಬೇಡ ನಾವು ಕುಂದ್ರಿ ಕೇಳಗ. ಯಾವ ಕೊಡ್ರಿ ಬೈ, ನಿಮಗೆ ಇನ್ನೂ ಐದು ವರ್ಷ ಆಧಾರ್ ಕಾರ್ಡ್ ಫ್ರೀ ಅಲ್ಲಿ ಕುಂದ್ರಿ. ಕೊಡ್ರಿ, ದಯವಿಟ್ಟು ಕೆಳಗೆ ಕೊಡ್ರಿ. ತಡಿ ಒಂದ್ ನಿಮಿಷ ತಡಿ ಎಲ್ರು. ಏ ಆಯಿ ಕೆಳಗೆ ಕುಂದ್ರು, ಅವನು ಕುಂದ್ರ ಕೊಡ್ರಿ, ಕೆಳಗೆ ಕೊಡ್ರಿ. ಯಾವ ಆಯ್ತು ಟೈಮ್ ಐತಿ ಇನ್ನೂ, ಈಗ ಚಲೋ ಆಗೈತಿ ಇನ್ನೂ ಯಾ ಒಂದೂವರೆ ಎರಡರ ತನ ಇರುತ್ತೆ. ದಯವಿಟ್ಟು ನಮ್ಮ ಏ ಅಪ್ಪಿ ಕೆಳಗೆ ಕೊಡ ಅಪ್ಪಾಜಿ. ಅಪ್ಪಿ ಕೊಡ್ರಿ ಬೈ, ತಂಗಿ ಕೊಡ್ರಿ, ಕೆಳಗೆ ಕುಂದ್ರಿ. ನಾಳೆ ಕಾಕರಿಗೆ ವಾಷಿಂಗ್ ಮಿಷನ್ ತರಿಸ್ಕೊಡ್ತೀನಿ ಬೇಕಾರ. ದಯವಿಟ್ಟು ಕೆಳಗೆ ಕೊಡ್ರಿ ಎಲ್ರು. ಓಕೆ, ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕೆಟ್ ಅನ್ನ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಅದ್ಭುತವಾದ ನೃತ್ಯನ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು, ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ನಮ್ಮ ಮಂಜು ಅವರು, ನಮ್ಮ ಬತಗುಣಿಕೆ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿಯ ಕುರಿತು ಒಂದೆರಡು ಮಾತು ಮಾತಾಡ್ಬೇಕಣ್ಣ ಹಿರಿಯರ ಸಂಬಂಧ. ಅಣ್ಣ ಒಂದ್ ಎರಡು ನಿಮಿಷ ಸೈಲೆಂಟ್ ಪ್ಲೀಸ್. ಓಕೆ, ಹಾ ನಮ್ಮ ಹುಡುಗರೆಲ್ಲ ಸೈಲೆಂಟ್ ಆಗ್ಯಾರ. ಕಮಿಟಿ ಕುರಿತು ಎರಡು ಮಾತು.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಏನ್ ಹೇಳಿದ? ಏ ಕೇಳ್ತೇನ ನಿಮ್ಗೆ? ಓಕೆ.
ವಾವ್, ಇಲ್ಲಿವರೆಗೂ ಜಾನಪದ ಕೇಳಿದ್ರಿ, ಭಕ್ತಿಗೀತೆ ಕೇಳಿದ್ರಿ. ಈಗ ನಿಮ್ಮ ಮುಂದೆ ನಿಮ್ಮೆಲ್ಲರನ್ನು ನಗಿಸ್ಲಿಕ್ಕೆ ಜೂನಿಯರ್ ಕಪೇರ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ. ಏಯ್ ಏಯ್ ಸುಮ್ಮಂದ್ರಲೇ ಅಣ್ಣ ತೆಗಿ ಸಾಕಿರ್ಲಿ ಇರ್ಲಿ. ಲೇ ಬಾ ಇಲ್ಲಿ. ಇಲ್ಲಿ ಎದಕ್ಕೆ ಬಂದಿದಿ? ಏನ್ ಕೆಲಸ ಮಾಡಕತ್ತಿದಿ?
ಕಾಮಿಡಿ ಮಾಡಕ್ ಬಂದೇನ್ರಿ.
ಮತ್ತೆ ಡ್ಯಾನ್ಸ್ ಯಾಕ ಮಾಡಕತ್ತಿ?
ಫಸ್ಟಿಗೆ ಬಿಡಪ್ರಿ ಸರ.
ಹೌದಾ? ಹಾ ಶಿಷ್ಯ, ಒಂದು ಮಾತು, ಒಂದೇ ಪ್ರಶ್ನೆ ಕೇಳ್ತೀನಿ.
ಗುರುಗಳೇ. ಹಾ, ಏನಾಯ್ತ್ರಿ? ಏ ಕೇಳಿ ಸರ, ಏನ್ ಬೇಕ್ರ ಕೇಳ್ರಿ ನೀವು, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದಿ?
ಏನ್ ಬೇಕ್ರ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಏನ್ಲೇ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೊಡಿಲೇನ್ರಿ?
ಏಯ್ ಬಾ ಇಲ್ಲಿ.
ಹಾ ಸರ.
ಗಜಮ ಅಂದರೇನು?
ಸರ, ಗಜಮ ಅಂದ್ರೆ ಗಜ್ ಗಜ್ ಮಾಡುದ ಗಜಮ ಎನ್ನುವರು.
ಹಾ ಇರ್ಲಿ.
ಹಾ ಹಾ ಗುರು.
ಲೇ, ಸಂಧಿ ಅಂದರೇನು?
ಸರ, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರೆ ಸಂಧಿ ಎನ್ನುವರು.
ಹಾ ಏನ ಮೇಳ?
ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರೆ ಸಂಧಿ ಎನ್ನುವರು.
ಎರಡು ಗೋಡೆಗಳ ಮಧ್ಯೆ ಹಂದಿ ಆದ ಬಂದ್ರೆ ಸಂಧಿಯನ್ನು ಬರೋ.
ಹಾ ರೀ.
ನೀ ಹೋದ್ರೆ
ಮಂದಿ ಎನ್ನುವರು ಸರ.
ನಾ ಹೋದ್ರೆ
ಹಂದಿ ತಂದೆ ಎನ್ನುವರು ಸರ.
ಯಾಕಲೇ ಕಿಸಮಂಗ್ರಿ?
ಹಾ ಸರ.
ನೀ ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಕತ್ತೋ, ಸೈಜ್ ನೋಡಿ ಹೇಳಕತ್ತೀವ?
ಎರಡು ಹಂಗದ ಬಿಡ್ರಿ ಅವು.
ಭಾಳ ಹೊತ್ತಿಂದ ಯಾವನಿಗೆ ಗೊತ್ತು?
ಸರ್, ನೀವು ಯಾರಿ? ನಮ್ಮ ಗುರುಗಳು ನೀವು, ನಮ್ಮ ಶಿಕ್ಷಕರಿ.
ಹೌದಲೇ ಹೌದಲೇ ಹೌದು ಹೌದಲೇ ಹೌದು.
ನಾಲ್ಕು ಮಂದಿ ಪಾಠ ಹೇಳೋರು, ಮೂರು ಬಿಟ್ಟು ನಿಂತವ್ರು.
ಮೂರಲ್ಲ ಆರು ಬಿಟ್ಟಿನ ಮಗನ ಕಣ್ಣಗಪ್ಪಗ ನೋಡಿ ಹೇಳ್ತ ನಾನು.
ನಿಮ್ಮ ಕಡೆ ಆರಾಧನ್ರಿ ಸರ. ಏನ್ ನೋಡಿದ್ನಲ್ರಿ ಬರು ಮುಂದೆ.
ಬಾಯ್ಲಿ ಕೂಡ್ಸಲಿಕ್ಕೆ ಬರ್ತಾ
ಹಾ ರೀ. ಏ ಬರ್ಸರಿ, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಇಲ್ಲಿ ಮೂರು ತತ್ತಿ ಇಟ್ಟಿನಿ.
ಹಾ
ಏಯ್ ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಲ್ರಿ, ತತ್ತಿ
ಏನ್ ಮಾಡ್ಲಿ?
ತತ್ತಿಲ್ ಸರ, ತತ್ತಿ.
ಹಾ ನಾ ತತ್ತಿ ಇಡ್ತನೋ ನೀ ನೋಡು. ಏನ ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡಣ.
ಹಾ ಸರ. ಇಲ್ಲೇ ಆಮ್ಲೆಟ್ ಆಗಿತ್ತು, ಬ್ಯಾಡ್ರಿ.
ತಗೊಂತೀನಲ್ಲ, ಇರ್ಲಿ.
ಹಾ
ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ, ಆ ನಾಟಕದ ಒಂದು ಪಾತ್ರ ಮಾಡ್ಬೇಕು.
ಹಾ ಸರ. ಏ ಮಾಡ್ತೀನಿ ರೀ, ಮೊನ್ನೆ ಮಾಡಿದ್ವಲ್ರಿ ಅದೇ ನಾಟಕ ಅಲ್ರಿ. ನೀವು ತಂದೆ ಪಾತ್ರ, ನಮ್ಮ ಮಗನ ಪಾತ್ರ.
ಹಾ ಹಾಡು.
ಈಗ ಒಂದು ಹಾಡು ಹಾಡ್ಕೊಂಡ್ಬರ್ಬೇಕು ಭಕ್ತರ ಕಡೆ ಎಲ್ಲರ ಕೈ ಮುಗಿ ಅಂತನ್ರಿ.
ಹಾ ಕೈ ಮುಗಿರಲ್ಲ.
ನಾರಾಯಣ ಸತ್ತ ನಾರಾಯಣ.
ಏಯ್ ಅದು ಸತ್ಯನಾರಾಯಣಲ್ಲೇ, ಸತ್ಯ ಸತ್ಯನಾರಾಯಣ.
ಹಾ ಓಹೋ, ಸತ್ಯನಾರಾಯಣ.
ಹಾ
ಓಕೆ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಾಮಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡ್ತಿರುವೆ.
ಅಪ್ಪಾಜಿ ಅಪ್ಪಾಜಿ, ಆ ಹರಿಯ ನಮಸ್ಮರಣೆ ಪುಣ್ಯಕ್ಕೆ ತರಿ ಅಂದಕ್ಕೆ ಕೋಪ ಬೇಕೇ?
ಹರಿ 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 ಎಲ್ಲ ಹರಿ.
ಎಲ್ಲಿ ಬೇಕಾರೆ ಹರಿ. ಮೂರ್ ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ.
ಹಾ ರೀ.
ಅದು ಬಿಟ್ಟು ಮೂರು ಎಕರೆ ಹೊಲನಿಂದ ಐತಿ. ಎಲ್ಲಿ ಬೇಕಾದ್ರೆ ಹರಿ ಅಂದ್ರೆ ಹೆಂಗೆ?
ನೀವು ಅಂದ್ರಲ್ಲ ಹರಿ ಹರಿ ಅಂತ.
ಸಾಂಗ್ ಸಾಂಗ್ ಹಾಡು, ಸಾಂಗ್.
ಸಾಂಗಲ್ರಿ ಸರ್?
ಹಾ.
ಭಕ್ತರ ಕಡೆ ಜಾನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನ್ರಿ.
ಹಾಡು.
ಫಸ್ಟ್ ಭಕ್ತರ ಕಡೆ ಆಡ್ತ ನೋಡ್ರಿ.
ಹಾ.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂದು ದಾತರ, ಗುರುವೆ ಬಂದು ಹೃದಯ ಸಿಂಧು ಗುರುವೆ ದೈವ ದಾತರ.
ದಾತಾರ. ಬೇರೆ ಸಾಂಗ್ ಹಾಡು.
ಸರ ಜನಪದ ಅಲ್ರಿ?
ಹಾ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡ್ದ ನಾ ಬರುವಾಗ ಹಳ ಹೊಡಿತಿದ್ದಿ ನಿಂತಿ ಕಿಡಿಕ್ಯಾಗ.
ಮೊಚ್ಚ ಭಯ ಅಂತ ಮತ್ತೆ ಹೊದಗಿದ್ದಾರ.
ಏ ಬ್ಯಾಡ್ರಿ ಸರ್.
ಹುಡುಗಿ ನೋಡಿ ಆಡಂದ್ರೆ ಮುದುಕು ನೋಡಿ ಆಡಾಕತ್ತೆ ಅಲ್ಲ.
ಆ ಮುಂದಕ್ಕೆ ಹುಡುಗಿ ಟೈಪ್ ಬಂದನ್ರಿ ಸರ್.
ಬೇರೆ ಆಡ.
ಪಿಕ್ಚರ್ ಕಡಲ್ರಿ ರವಿಚಂದ್ರ ಸಾಂಗ್ ಬಿದ್ದಿ ಬಿದ್ದಿ ಬಾ.
ಹಾ. ಏಯ್, ಸುಮ್ಮನೆ ನಿಂತಾಡ್ಲಿ.
ಸರ್ ಡ್ಯಾನ್ಸ್ ಮಾಡ್ಕೊಂಡ್ ಬಿ ರವಿಚಂದ್ರ ಸಾಂಗ್.
ಹಾ, ಯಾವ ಸಾಂಗ್? ಬೇರೆ ಆಡ್ಬೇಕು.
ಅದು ನನ್ನ ಇಷ್ಟವಾದ ಸಾಂಗ್ ರೀ.
ತಡೀಲಿ, ಜೋರಾಗಿ ಚಪ್ಪಾಳೆ ಬರಲಿ.
ಈ ನನ್ನ ಮಗ ಹಾಡಾಕ್ ಬಿಡವಲ್ರಿ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಅವಂಗ. ಸರ್ ಹಾಡ್ರಿ.
ನೋಡಿ ಹೆಂಗ್ ಮಾಡ್ತೀವಿ, ಹೊಟ್ಟಿಗೆ ಅನ್ನ ತಿಂತಿ ತಿಳ್ಕೊಬೇಕು ನೀನ.
ಸರ್ ಈಗ ಅನ್ನ ತಿನ್ನೋದು ಬಿಟ್ಟೀನ್ರಿ, ಎಗ್ ರೈಸ್ ತಿಂತೀನ್ರಿ.
ಮತ್ತೆ ನೀರು ಕುಡಿತೇನ?
ಅದ ಉಂಟ್ರಿ ಸರ್.
ಬಾ, ಟ್ಯಾಂಕ್ ಫುಲ್ ಆಗೈತಿ, ನೆಳ ಚಾಲು ಮಾಡು ಬಾ.
ಏ ಬ್ಯಾಡ ತಗೋರಿ.
ಆಡ.
ಬಿದ್ದಿ ಬಿದ್ದಿ ಬಾತ ರೂಮಲ್ಲಿ ಲವ್ವಲ್ಲಿ ಬಿದ್ದಿ
ಇನ್ನೇ ಮಾಡು.
ಏನೇಂಬ್ರಿ ಬಿದ್ದಿ ಬಿದ್ದಿ ಬಾತ ರೂಮಲ್ಲಿ ಲವ್ವಲ್ಲಿ ಬಿದ್ದಿ.
ಅಯ್ಯೋ ಚಂದ ಬಿದ್ಯಪ್ಪ. ಏ ಕಿಸಮಂಗ್ರಿ, ಲವಣಿಗೆ ಬಿದ್ದಿ.
ಹಾಂ ಸರ.
ಓಕೆ, ಬಾತ್ರೂಮ್ಗೆ ಪಕ್ಕ ಬಿದ್ದಿದ್ದೆ ನಮ್ಮ ಮಗನ.
ಹ್ಞೂ ರೀ. ಸಾಂಗ್ ರೀ ಸರ.
ಹಾ ಓಕೆ, ಜೋರಾಗಿ ಚಪ್ಪಾಳೆ ಬರಲಿ.
ಸರ ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ
ಹಾ
ನೀ ಮೀಟಿದ.
ವಾ, super super super.
Thank you sir, thank you.
ಆಡ್ರಿ ಸರ್, ಆಡ್ರಿ.
ನೀ ಮೀಟಿದ
ಆಡ.
ನೀ ಮೀಟಿ ನಾ ಮೀಟಿದ ನಾ ಮೀಟಿದ ಯುವ ಮೀಟಿದ ಯುವ ಮೀಟಿ ಅವ ಮೀಟಿದ. ಬಾ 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 ಬಾ.
ಏಯ್, ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಹೊಯ್ಕೊಂಡೆ ಯಾಕ?
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೊಯ್ಕಿಂತಪ್ಪ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ಈಗ ಎಲ್ರು ರಂಜಿಸ್ಲಿಕ್ಕೆ ಡ್ಯಾನ್ಸರ್ ವೇದಿಕೆ ಮಾರಿ ಬರ್ತಾ ಇದ್ರೆ ಜೋರಾಗಿ ಚಪ್ಪಾಳೆ.
Hello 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 hello. ಏ ಇಲ್ಲಿ ಅರ್ಧ ಚಚ್ಚ ಐತಲ್ಲ ಅಣ್ಣ, ಇನ್ನೇಗ?
ಏ ಹೋಗೋ ಹೋಗುವ ಕೊಡ್ತೆ ಕೊಡ್ರಪ್ಪ,
ಕೊಡೆ ಕೊಡೆ ಕೊಡೆ
ಸ್ವಲ್ಪ ಸಹಾಯ ಮಾಡ್ರಿ ಪ್ಲೀಸ್.
ಕೊಡು ಕೊಡು ಕಾಕ. ಏ ನನ್ನ ಕೊಡೆ ಏರ್ಸಕ್ ಕಾರ್ಯಕ್ರಮನ ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ ನಾ. ಯಾಕಂದ್ರೆ ನಿಮ್ಮ ಜೀವದಕ್ಕಿನ್ನ ನಿಮ್ಕಿನ್ನ ನಮಗೆ ಭಾಳ ಕಾಳಜಿ ಇರುತ್ತೆ ನಿಮ್ಮ ಜೀವದ ಮ್ಯಾಗ. ಅಣ್ಣ ಕೊಡ್ರಿ, ದಯವಿಟ್ಟು ಕೆಳಗೆ ಕೊಡ್ರಿ, ಕೈ ಮುಗಿತೇನೆ ಅಣ್ಣ, ದಯವಿಟ್ಟು ನಮಗೋಸ್ಕರ ಕಲಾವಿದರಿಗೋಸ್ಕರ ಕೆಳಗೆ ಕೊಡ್ರಿ. ಹಾ ಅಣ್ಣ, ಏ ಹುಲಿಗಳು ಕೆಳಗೆ ಕೊಡ್ರಿ.
ಪ್ರಪ್ರಥಮವಾಗಿ ಬತ್ತಣ ಊರಾಗ ಸಿಬ್ಬಂದಿನ ಕಾರ್ಯಕ್ರಮ ಎಲ್ಲರೂ ಶಾಂತ ಆಗಿರ್ರಿ.
ಅಲ್ಲಿ ಹಿಂದ್ಲಾರ ನೀವು ನೀವು ನಿಂತಿದ್ದಕ್ಕೆ ಅವ್ರು ಎದ್ದು ನಿಂತಾರ, ಅದಕ್ಕೆ ದಯವಿಟ್ಟು ಕೆಳಗೆ ಕೊಡ್ರಿ ಅಣ್ಣ, ಕೈ ಮುಗಿತೀನಿ ಕೆಳಗೆ ಕೊಡ್ರಿ. ಇವತ್ತ ತಗುಣಿಕೆ ಇತಿಹಾಸ ಇದೆ. ಇವತ್ತು ಈ ಇಷ್ಟು ಜನ ಸೇರ್ತಾರ ನಿಜವಾಗಿ ನಾವು ಕನಸಿನಾಗೂ ಅನ್ಕೊಂಡಿದ್ದಿಲ್ರಿ ಅಣ್ಣ, ನಿಮ್ಮೆಲ್ಲರ ಅಭಿಮಾನಕ್ಕ. ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಡ ಸೀರೆಯಲ್ಲಿ.
ಹಲೋ ಹಲೋ, ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂತೀನಿ.
ಹಾ ಹಲೋ, ಆರಾಮಿದ್ದಲ್ಲೇ ಅಷ್ಟ್ರು ಬಂದಾರ ಅವರು.
ಆ ಈ ಕಡೆ ನಮ್ಮ ಅಣ್ಣ ತಮ್ಮರು ಆರಾಮದಿರಿ?
ಏಯ್
ಎಲ್ಲರಿಗೂ ನಮ್ಮ ಅಣ್ಣ ತಮ್ಮರಿಗೆ ಹ್ಯಾಪಿ ರಕ್ಷಾಬಂಧನ.
ಅವೇ ಇಲ್ಲಿ ಯಾರು ಅಣ್ಣತಮ್ರಿಲ್ ತೋ,
ಆ ಇಲ್ಲದಾರ? ಏ ನೀವು ಅಲ್ಲ, ಇಲ್ಲದಾರ? ಏ ಒಬ್ರ ಕೈ ಎತ್ರಿ. ಓ ಓ ಆ ಈ ಕಡೆಯವರು
ಇದು ರಾಕಿ ಕಟ್ಟು ಮಂದಿ ಎಲ್ಲಿದೆ ಡೈರೆಕ್ಟ್ ಸೀದಾ.
ಏನದು ಏನದು? ಏ ಏನ್ ಬರಗಟ್ಟಿರೋ ನೀವು?
ಏಯ್ ಬರಗೆಟ್ಟಲ್ಲ ಅವ್ರು ಇದ್ದದ್ದು ಹೇಳತ್ತಾರ ಅವ್ರು ಡೈರೆಕ್ಟ್.
ನನಗೆ ಯಾಕೋ ಹಂಗ ಅನ್ಸಾಕತೈತಿ.
ಎಷ್ಟು ಚಂದ ಬಾಯ್ಪಟ್ ಹಾಕಿರೋ ಅಣ್ಣ. ಏಯ್
What is this ಕಸ್ಮ?
ನಿಂಗೆ ಗೊತ್ತಿಲ್ಲ, ಹನ್ನೊಂದು ಅಮಾಸ್ಯೆ ಬದುಗುಣಿಕೀಗ ಕಬ್ಬಿನ ಪಡಾಕ್ ಬಾನಿ.
ಗೊತ್ತಿಲ್ಲ. ನಾ ಯಾಕಲ್ ಬರ್ಬೇಕು? ನಾವ್ ಒಬ್ಬಾಕನೆ ಬರಲ್ಲ. ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ. ಹುಷಾರ್.
ನಾ ನಮ್ಮ ಅಜ್ಜನ್ ಕರ್ಕೊಂಡ್ ಬರ್ತೀನಿ,
ಬರುವಾಗ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಡ್ಯಾಡಿ ಕರ್ಕೊಂಡ್ ಬರ್ತೀನಿ,
ಒಳಗದಳ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಹುಲಿಗಳು ಕರ್ಕೊಂಡ್ ಬರ್ತೀನಿ. ಒಟ್ಟು
ಆ ಸಾಕು ಸಾಕು.
ಬೇಕಾದಾಗ ಮಾವ
ಬೇಕಾದಾಗ ನೀನು ಒಬ್ಬಾಕಿ, ಬ್ಯಾಡ ಅಂದಾಗಿ ಮತ್ತೊಬ್ಬಾಕಿ.
ಅಕ್ಕ ತಂಗಿ. ಹಾ ಹಾ
ಆ, ಅಣ್ಣ ತಮ್ಮಾರು ಊರಾಗ ಪಿತೃ ಪಿಲ್ಯಾರು, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡಿಯೋರು.
ಇಲ್ವಾ ಇಲ್ಲ ಇಲ್ವಾ ಅಣ್ಣ, ಒಂದ್ ಐದ್ ನಿಮಿಷ ಶಾಂತವಾಗಿರಿ, ಆಕೆನ ಹೇಳಾತ ಕೇಳೋಣ.
ಹಾ.
ಇನ್ನೊಮ್ಮೆ ಹೇಳು.
ಆ, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು.
ಹಾ. ಯಾವ ಊರಾಗ ಓಡಾಡ್ರಿರ್ತಾರ ಇಂಥವು ಕಾರ್ಯಕ್ರಮ ಹತ್ತ ತಾಕಾವ್.
ಹಾ. ಅದ ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟು ನೀಟಾಗಿ ಕುಂತಾರಲ್ಲಿ. ವಾವ್, ಸೋ ನಮ್ ಲವ್ you.
ವಾವ್ ಸೂಪರ್, ಬರ್ಲಿ ಆಧಾರ್ ಕಾರ್ಡ್ ಮಂದಿ.
ಅದು ನಮ್ ಪವರ್ ರೀ, ಹೌದಿಲ್ರಿ? ಜೋರಾಗಿ ಚಪ್ಪಾಳೆ.
ಏ ಇನ್ನೊಮ್ಮೆ ಹೇಳು. ಅಣ್ಣ ತಮ್ಮಾರು ಊರಾಗ ಪಿತ್ತರು ಪಿಲ್ಯಾರು.
ಹಾ. ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡಿಯೋರು.
ಹಾ. ಏ ನೀವು ಲವ್ ಮಾಡಿದ ಹುಡುಗ್ಯಾರ ನೀ ಅಂತ ನಮ್ಮ ಹುಡುಗರು ಕೂಡ ಇದ್ರೆ ನಾವ್ಯಾಕೆ ಆಂಟಿಗೆ ಲೈನ್ ಹೊಡಿತಿದ್ದೇವು ಅಣ್ಣ?
ಓಯ್ ಓಯ್, ಸಾಕು ಸಾಕು, ಹುಡುಗಿಯರು ಸಾಲವಲ್ತು, ಆಂಟಿಗಳು ಸಾಲವಲ್ತು ನಿಮಗ. ಯಾಕಂದ್ರೆ ನಿಮ್ ಹಾರ್ಟ್ ಇಟ್ಟು ದೊಡ್ಡದೈತಲ್ಲ, ಅದಕ್ಕೆ ಹಾಕೋ.
ಆಟ ದೊಡ್ಡದಂದ್ರ
ಅಂದ್ರ ಸಿಕ್ ಸಿಕ್ಕಂಗ ಲವ್ ಮಾಡದ.
ಅಂದ್ರ ಚೈನಾ ಬಜಾರ್ ಇದ್ದಂಗ.
ಹಾ, ಹಾರ್ಟ್ ನಿಮ್ ಹಾರ್ಟ್ ಚೈನಾ ಬಜಾರ್.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಇವ್ರು ನಮ್ದು ಚೈನಾ ಬಜಾರ, ಇವ್ರದ್ದು ಬಿಗ್ ಬಜಾರ.
ಏ ಇಲ್ಲಪ್ಪ, ನಮ್ದು ಓನ್ಲಿ ಓನ್ಲಿ ಒಂದೇ ಹಾರ್ಟ್ ನಮ್ದು, ನಿಮ್ದು ಇಪ್ಪತ್ತೆಂಟು ಹಾರ್ಟ್ ಅಲ್ಲ ನಮ್ದು, ಒಂದೇ ಹಾರ್ಟ್.
ನೀವು ಅಂದ್ರ ಒಂದ ಹಾಟನ? ವಾವ್, ದೇವಸ್ಥಾನ ಇದ್ದಂಗಲ್ಲ.
ಹೌದಾ? ಬರ್ಲಿ ಚಪ್ಪಾಳೆ, ಒಂದೇ ಹಾರ್ಟ್.
ಏಯ್ ದೇವಸ್ಥಾನ ಇದ್ದಂಗ ಅಂದ್ರೆ ಎಲ್ಲಾರು ಪೂಜೆ ಮಾಡಿ ಮಾಡಿ ಹೊರಗೆ ಬರ್ತಾರೆ. ಏಯ್
ಏ ಇಲ್ಲಪ್ಪ, ಇಲ್ಲ, ಪೂ ಕೈ ಎತ್ತಿ ಮುಗಿತಾರ ನಮ್ಮನ್ನ.
ನಮ್ಮದಾಯ್ತು ನಾವು ಗಂಡ್ಮಕ್ಳು ಮನಸ್ಸು ಅವನವನು ಸುಡುಗಾಡಿದ್ದಂಗ ನಮ್ದು. ಯಾರು ಬರಲ್ಲ, ನಾವು ಒಬ್ರನೋ ಹೋಗುವಾಗ ಒಬ್ರ ಹೋಗ್ತೀವಿ, ಇರುವಾಗ ಅಲ್ಲೇ ಒಬ್ರೇ ಇರ್ತೀವಿ ನಾವು. ನಮ್ಮ ಕೂಡ ಯಾರು ಬರೋದಿಲ್ಲ.
ಅಯ್ಯೋ, ಅದಕ್ಕೆ ನಮ್ಮ ಹೆಣ್ಮಕ್ಳು ಉಪವಾಸ ಹಾಕತ್ತಾರ, ಯಾಕಂದ್ರೆ ಸೂಸೈಡ್ ಮಾಡ್ಕೊಳತ್ತಾರ, ಉರ್ಲಾಕೊಳಕತ್ತಾರ ನಿಮ್ಗೆ ಚಿಂತಿ ಚಿಂತಿ ಮಾಡಿ ಮಾಡಿ, ಹೌದಿಲ್ರಿ?
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ ಸೊಮ್ಮೆ.
ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ಏನ ಏ ಏನ
ಲೇಡಿ ಟೈಗರ್ಸ್ ಅಂದ್ರ ಹುಲಿಗಳು.
ಅಂದ್ರ ಇಲ್ಲಿ ಯಾಕದಾವ
ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ಮನೇಲಿದ್ರು ಹುಲಿಗಳೇನೆ, ಹೊರಗಿದ್ರು ಹುಲಿಗಳೇ, ಆದ್ರೆ ನೀವು ಹಾಗಲ್ಲ.
ಅಪ್ಪಿ? ಐ ಇವು ಹುಲಿಯಾರ ಅಪ್ಪ ಇದ್ದಂಗೆ ಇವು.
ಗೊತ್ತೈತಿ ಮನೆ ಬರ್ದ ಏನಾಗ್ತಾರ ಇವ್ರು, ಇಲ್ಲಿ ಆಗ್ತಾರಿಲ್ರಿ. ಆ ಬರ್ಲಿ ಚಪ್ಪಾಳೆ, ನಮ್ಮ ಹೆಣ್ಮಕ್ಳು ಬರ್ಲಿ ಬರ್ಲಿ.
ಒಂದ್ ಹದಿನೈದು ಮಂದಿ ಆಟ ಹೊಡೆದ್ರ ನೋಡ್ಬೇ ಲಕ್ಷ್ಮಿ. ನಮ್ಮದು ಕೇಳಿಗ ಬರ್ಲಿ ಹುಲಿಗಳೇ.
ಹಾ ಸಾಕು ಸಾಕು, ಯಾಕಂದ್ರ ನಮ್ಮ ಅಕ್ಕ ತಂಗಿರ್ ನಮ್ಮ ಮೌದಿರು ನಿಮಗ ಮಾಡಿ ಹಾಕ್ತಾರ.
ಆ ಆ ನಮ್ಮ ಕಾಕಾಗಳು ದೊಡ್ಡಪ್ಪಗಳು ಆಣುಗಳು ದುಡ್ಡು ತಂದು ಹಾಕ್ತಾರಲ್ಲ, ಮತ್ ಮಾಡಿ ಹಾಕ್ಲಾರ್ದ ಏನ್ ಮಾಡ್ತೀರಿ?
ಅದಕ್ಕೆ ಅಂತೀರಿ ನೀವು. ಹಲೋ ಹಲೋ, ನಾವು ಹತ್ತಿ ಒಳಗ ಕಸ ತೆಗಿತೀವಿ, ತೊಗರಿ ಹೊಲದಾಗ.
ಅಪಿ ಇಲ್ಲ. ಏಯ್ ತಡಿ, ಈ ಬತಗುಣಿಕೆಗೆ ಏನು ಬೆಳಿತಾರ ಗೊತ್ತನ?
ಅಯ್ಯೋ ಒಬ್ರು ಹೇಳ್ರಿ.
ಕಬ್ಬ ಕಬ್ಬ.
ಓ ಕಬ್ಬ,
ಹಾ,
ಕಬ್ಬದಾಗ
ನಿನ್ನ ಅವನು ಕಬ್ಬಿನ ಸಿಕ್ಕಿ ಅಂದ್ರೆ ಮಬ್ಬ ಬರುತ್ತೆ ನಿನಗೆ.
ಅಯ್ಯ ಅಯ್ಯೋ, ನಾ ಕಬ್ಬೆ ನೋಡಿಲ್ಲ, ನೋಡಿ ಎಲ್ಲ ಅಲ್ಲಿ ಕಸ ತೆಗ್ದಿನ್ನ.
ನಿನಗೇನ್ ಗೊತ್ತನ?
ಏನದು?
ಕಬ್ಬನ ಕಸ ತೆಗಸೋದು, ಚುನಿಲ್ಲ ನನ್ನ ಅಂಗಡಿ ಚಾ ಕುಡಿಸೋದು.
ಸುನಿ ಮಾವ, ನನಗೊಂದು ಫ್ರೀಯಾಗಿ ಚಾ ಕೊಡು.
ಅಯ್ಯೋ ಮಾವ, ನೀ ಮಾವ ಅಂದೆಲ್ಲ ಚಾ ಏನ ಅಂಗಡಿನ ನಿನ್ನ ಹೆಸರ್ಲೇ ಇನ್ನ.
ನಾಚ್ಕೋಬೇಡ ನಾಚ್ಕೋಬೇಡ
ಅವ ನಾಚೋದಿಲ್ಲ, ಅಲ್ಲಿ ಬನ್ಯಾನ ಮ್ಯಾಗ ನಿಂತಾನ
ಸುನಿಲ್.
ಒಳಗ.
ಏ ಹೌದು ಸುನಿಲ್ ಮಾವ, ಇಲ್ಲೊಂಚೂರು ನೋಡು.
ಅವೇ ಏಯ್ ಮಾವ ಒಂದ್ ನಾಳೆಗೆ ಸಿಗೋನ್ ಕೊಡು, ತೌಡು ತಗ್ಸಿ ಬಾ. ಓಕೆ, ಕೇಳಿ ಮತ್ತೊಂದು ಅದ್ಭುತವಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ.
ಹೌದಾ?
ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ, ಕೊಪ್ಪಳ ಜಿಲ್ಲೆಯ ಹೆಸರಂತ ವಾದ್ಯಗೋಷ್ಠಿ ಶ್ರೀ ಅಪ್ಪಾಜಿ ಮೆಲೋಡೀಸ್ ಕಲಾ ತಂಡದ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಈಗ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಇರುತ್ತೆ. ಈ ಗೀತೆ ನಂತರ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ, ಅದೇ ರೀತಿ ನಮ್ಮ ತಂಡದ ಖ್ಯಾತ ಗಾಯಕರು, ಅದು ಬ್ಯಾರೆನೇ ಐತಿ ಗೀತೆಯ ಖ್ಯಾತಿಯ ನಮ್ಮ ಸುರೇಶನ ಇಂಚಿಗೆರೆಯವರು, ಅದೇ ರೀತಿ ನಮ್ಮ ಪ್ರಖ್ಯಾತ ಡೊಳ್ಳಿನ ಕಲಾವಿದರ ಮಗನಾಗಿರುವಂಥ ನಮ್ಮ ನಾಗವರು, ಆತ್ಮೀಯ ಸಹೋದರ ನಮ್ಮ ಪರಶು ದೇವರಿಪ್ಪರಿಗೆಯವರು, ಅದೇ ರೀತಿ ಎಲ್ಲರಿಗೂ ಕೂಡ ನಮ್ಮ ಬೆಂಕಿ ಬಸಣ್ಣನವರಿಗೂ ನಮ್ಮ ಎಲ್ಲರಿಗೂ ಕೂಡ ನಮ್ಮ ತಂಡದ ಕಲಾವಿದರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಕೇಳಿ ಅದ್ಭುತವಾದ ಒಂದು ಗೀತೆ. ಅದೇ ರೀತಿಯಾಗಿ ಅದ್ಭುತವಾದ ಸೌಂಡ್ ಹಾಕಿರುವಂತಹ ನಮ್ಮ ಆತ್ಮೀಯ ಸಹೋದರರು ನಮ್ಮ ಬಸವ ಸೌಂಡ್ಸ್ ಮಾಲೀಕರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳ್ತಾ ಸೌಂಡ್. ಅದರಲ್ಲಿ ಎಸ್ಪೆಷಲಿ ನಮ್ಮ ಇಂಡಿ ತಾಲೂಕು, ಚಡಚಣ ತಾಲೂಕು ಈ ಭಾಗದ ಮಂದಿ ಎಷ್ಟು ಪ್ರೀತಿ ತೋರ್ಸಾಕತ್ತೀರಂದ್ರೆ ನಿಜವಾಗಿ ಮುಂದಿನ ಜನ್ಮ ಅಂತ ಏನಾರ ಇದ್ರೆ ಇದೇ ಭಾಗದಾಗ ಹುಟ್ಟಿ ಅತಿ ಹೆಚ್ಚಿನ ಫೇಮಸ್ ಕಲಾವಿದಾಗಿ ಬೆಳಿತೀನಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಈ ಕಲಾವಿದರ ಮೇಲೆ ಇರಲಿ. ಹಾಡುನ್ರಿ. ಇಲ್ಲಿ ಸ್ವಲ್ಪ ಬಾಕ್ಸ್ ಕೆಳಗೆ ಕೆಡವಿರಪ್ಪ ಅಣ್ಣ, ಬಾಕ್ಸ್ ಬಿದ್ದು ಒಡಿಲಿ, ಸಾಲ ಮಾಡ್ಯಾರ ಹೊಸ ತರ್ತೀವಿ. ಆದ್ರೆ ನಿಮ್ಮ ಜೀವಕ್ಕೆ ಏನಾದ್ರ ತಂದೆ ತಾಯಿಗೆ ಹೊಳ್ಳಿ ನಿಮ್ಮನ್ನು ತಂದು ಕೊಡುವಂಥ ಶಕ್ತಿ ಭಗವಂತ ನನಗೆ ಕೊಟ್ಟಿಲ್ಲ. ಅದಕ್ಕೆ ಕೈ ಮುಗಿದು ಕೇಳ್ಕೊತೀನಣ್ಣ, ನೀವು ಬದುಕಿದ್ರೆ ಇಂಥವು ಹತ್ತು ಕಾರ್ಯಕ್ರಮ ಮಾಡ್ಬೋದು ನಾವು. ಅದಕ್ಕೆ ದಯವಿಟ್ಟು ನಿಮ್ಮ ಜೀವದ ಮ್ಯಾಗ ನಿಮಗೆ ಜಾಕಿ ಬಾಕ್ಸ್ ಬೀಳಿ ಕೆಡವ್ರಿ ಬೇಕಾದ್ರೆ, ಹಂಗಂತ ಬೇಕಂತ ಕೆಡವಿರಿ ಅಣ್ಣ ಸ್ವಲ್ಪ.